ಹಾಯ್, ನಿಜ ಈ ಮಾಲ್ಟ್ ಮಾಡೋಕ್ಕೆ ರಿಯಲಿ ಫೈವ್ ಡೇಸ್ ಆಗಿದೆ. ಸೊ ದಯವಿಟ್ಟು ಈ ಮಾಲ್ಟ್ ಯಾವ ಥರ ಮಾಡೋದು ಅಂತ ಪಿನ್ ಟು ಪಿನ್ ಹೇಳ್ಕೊಡ್ತೀನಿ ವಿಡಿಯೋದಲ್ಲಿ. ಇದು ನಮ್ಮ ಮಕ್ಕಳು, ಮರಿ, ದೊಡ್ಡೋರು, ಕೆಲ್ಸಕ್ಕೆ ಹೋಗೋರು ತುಂಬ ಅಂದರೆ ತುಂಬ ಒಳ್ಳೆಯದು ಮಾತ್ರ ಕುಡಿಯೋಕ್ಕೆ. ಈ ಬೇಸಿಗೆಗಾಲದಲ್ಲಾದರೂ ಕುಡಿ, ಯಾವ ಟೈಮಲ್ಲಿ ಬೇಕಾದ್ರೂ ಕುಡಿಬೋದು. ಫಸ್ಟ್ ಎರಡು ಲೋಟ ಕಡಲೆ ಕಾಳು ಹಾಕೊಳ್ಳಿ, ಎರಡು ಲೋಟ ಹೆಸ್ರು ಕಾಳು ಹಾಕೊಳ್ಳಿ. ಅಂದರೆ ನಿಮಗೆ ಎಷ್ಟು ಬೇಕು ನೋಡಿ, ಆ ಚಿಕ್ಕ ಲೋಟದಲ್ಲಿ ನಾವು ಹಾಕೊತಿದ್ದೀವಿ. ಹೆಸ್ರು ಕಾಳು ಆದಮೇಲೆ ಎರಡು ಲೋಟ ಹುರುಳಿ ಕಾಳು ಹಾಕ್ಕೊಳ್ಳಿ. ಹುಡಿ ಹುರುಳಿ ಕಾಳು ಬಂದು ತುಂಬ ಒಳ್ಳೆಯದು ದೇಹಕ್ಕೆ, ಅದು ಎರಡು ಲೋಟ ಹಾಕ್ಕೊಳ್ಳಿ ಸಾಕು. ಅಂದರೆ ನಾವು ಬಂದು ನಾಲ್ಕು ಜನಕ್ಕೆ ಮಾಡ್ತಾಯಿದ್ದೀವಿ, ನಮ್ಮ ಮನೇಲಿ ನಾಲ್ಕು ಜನ ಇರೋದ್ರಿಂದ ನಿಮಗೆ ಎಷ್ಟು ಬೇಕು ನೀವು ಅಷ್ಟು ಹಾಕ್ಕೊಳ್ಳಿ, ಓಕೆನಾ? ಸೊ ಆ ಹುರುಳಿ ಕಾಳು ಆದಮೇಲೆ ಎರಡು ಲೋಟ ರಾಗಿ ಹಾಕ್ಕೊತಾ ಇದ್ದೀವಿ. ರಾಗಿನೂ ತುಂಬ ಒಳ್ಳೆಯದು ಬಾಡಿಗೆ. ಸೊ ಈ ಮಾಲ್ಟು ಅಂದರೆ ಎಲ್ಲ ಕಾಳುಗಳು ಮಿಕ್ಸ್ ಆಗುತ್ತೆ ಟೋಟಲಾಗಿ. ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ, ಫುಲ್ ನೋಡಿ. ಸೊ ಇದನ್ನೆಲ್ಲ ಹಾಕೊಂಡಾದ್ಮೇಲೆ ನೀವು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ವಾಶ್ ಮಾಡ್ಕೊಂಡು ಈ ಥರ ಒಂದು ಕಾಟನ್ ಬಟ್ಟೆ ಬರುತ್ತಲ್ಲ, ಮನೇಲಿ ಯಾವುದೇ ಇರ್ಬೋದು ಕಾಟನ್ ಬಟ್ಟೆ, ಅದನ್ನು ಆ ಕಾಟನ್ ಬಟ್ಟೆನ ಫಸ್ಟು ವಾಶ್ ಮಾಡ್ಕೊಂಬಿಟ್ಟು ಅದಕ್ಕೆ ನೀಟಾಗಿ ಈಗ ನೀವೇನೇನು ಕಾಳು ಹಾಕ್ಕೊಂಡಿದ್ರಲ್ಲ, ಕಡಲೆಕಾಳು, ಹೆಸ್ರು ಕಾಳು, ಹುರುಳಿಕಾಳು, ರಾಗಿ, ಅದನ್ನೆಲ್ಲ ನೀಟಾಗಿ ಒಂದರಲ್ಲೇ ಎಲ್ಲ ವಾಶ್ ಮಾಡ್ಬಿಟ್ಟು ನೀಟಾಗಿ ನೋಡಿ ಈ ಥರ ಒಂದು ಬಟ್ಟೆಗೆ ಹಾಕ್ಬಿಟ್ಟು ಬಟ್ಟೆಗೆ ಹಾಕ್ಬಿಡಿ. ಬಟ್ಟೆಗೆ ಹಾಕಿ ಇದನ್ನು ಎತ್ತಿಕ್ಕಿ. ಇದು ಬಟ್ಟೆಗೆ ಏನಕ್ಕೆ ಹಾಕ್ತಿದ್ದೀವಿ ಅಂದರೆ ಹಂಗೇನೆ ಡೈರೆಕ್ಟಾಗೇ ಬೇಕಾದ್ರೆ ಒಣಗಿಸ್ಬೋದು. ಬಟ್ ಬಟ್ಟೆಗೆ ಹಾಕೋದ್ರಿಂದ, ಬಟ್ಟೆಗೆ ಹಾಕಿ ನಾವು ಮೊಳಕೆ ಬರ್ಸೋದ್ರಿಂದ ಅದಿನ್ನೂ ನಮಗೆ ಪ್ರೋಟೀನ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಹಂಗಾಗಿ ಇದನ್ನು ನಾವೀಗ ಬಟ್ಟೆಗೆ ಹಾಕಿ ಇದನ್ನು ಮೊಳಕೆ ಬರೋ ತನಕ ಬಿಡ್ತೀವಿ ಒಂದಿನ ಫುಲ್ಲು. ಇವಾಗ ಸಂಜೆ ಹಾಕ್ತಾಯಿದ್ದೀವಿ, ಬೆಳಗ್ಗೆ ಅಷ್ಟೊತ್ತಿಗೆ ಮೊಳಕೆ ಬರುತ್ತದು ನನ್ನ ಪ್ರಕಾರ. ಸೊ ಇದು ಮೊಳಕೆ ಬರುತ್ತಲ್ಲ, ಅವಾಗ ಬಿಸಿಲಲ್ಲಿ ಒಣಗಾಕಿಕ್ಕಿ. ಮೂರು ದಿನ ಇಕ್ಬೇಕು ಬಿಸಿಲಲ್ಲಿ ಒಣಗಾಕಿ, ಡಿಪೆಂಡ್ ಆನ್ ಹೆಂಗಿರುತ್ತೆ ಹಂಗೆ. ನೋಡಿ, ಫಸ್ಟ್ನೇ ದಿನ ನಾವು ನೈಟ್ ಅದು ಹಾಕಿಕ್ಕಿದ್ವಲ್ಲ, ನೋಡಿ ಫಸ್ಟ್ನೇ ದಿನಕ್ಕೆ ನಮ್ದು ಇಷ್ಟು ಮೊಳಕೆ ಬಂದು, ಇದು ಎರಡನೇ ದಿನ ಡ್ರೈ ಆಗ್ತಾಯಿದೆ. ಎರಡನೇ ದಿನಕ್ಕೆ ಇಷ್ಟು ಇಷ್ಟು ಒಣಗಿದೆ. ಇದನ್ನು ಕಂಟಿನ್ಯೂ ಆಗಿ ಮೂರು ದಿನ ಒಣಗಿಸ್ಬೇಕು, ಇಲ್ಲ ಹಸಿ ಹಸಿ ಸ್ಮೆಲ್ ಹೋಗಲ್ಲ ಅದು. ಇದು ಬಂದು ಮೂರನೇ ದಿನದ್ದು ನೋಡಿ, ಮೂರನೇ ದಿನಕ್ಕೆ ಇಷ್ಟು ಒಣಗಿದೆ ಒಟ್ಟು ಕರೆಕ್ಟಾಗಿ, ಇಷ್ಟು ಡ್ರೈ ಆಗಬೇಕು ಕರೆಕ್ಟಾಗಿ. ಸೊ ನಾಲ್ಕನೇ ದಿನ ಬಿಸಿಲಿಗೆ ಹಾಕೋದ್ಕಿಂತ ಮುಂಚೆ ನಾಲ್ಕನೇ ದಿನ ಯಾವುದು ಇದೇನಪ್ಪ, ಸಜ್ಜೆ ಎರಡು ಕಪ್ ತೊಗೊಳ್ಳಿ. ಸಜ್ಜೆ ಗೊತ್ತಿರುತ್ತೆ, ಅಂಗಡೀಲಿ ಸಿಗುತ್ತೆ ನಿಮಗೆ, ಕೇಳಿ ಸಜ್ಜೆ ಅಂತ. ಹಾಗೆ ಅದ್ರ ಜೊತೆ ನವಣೆನೂ ಎರಡು ಕಪ್ ತೊಗೊಳ್ಳಿ. ನವಣೆನೂ ಅಷ್ಟೇ ಅಂಗಡೀಲಿ ಕೇಳಿ ಕೊಡ್ತಾರೆ, ಎರಡು ಕಪ್ ಕೊಡಿ ಅಂದರೆ ನವಣೆನೂ ಕೊಡ್ತಾರೆ ಎರಡು ಕಪ್ಪು. ಸೊ ಇವತ್ತು ಮೂರನೇ ದಿನ, ಸಾರಿ ಇದು ನಾಲ್ಕನೇ ದಿನದಲ್ಲಿ ಸಜ್ಜೆ ಮತ್ತು ನವಣೆ ಮತ್ತು ಇನ್ನೊಂದು ಆರೆಂಜ್ ಕಲರ್ ಬೇಳೆ ಬರುತ್ತಲ್ಲ ಈ ಥರದ್ದು, ಇದು ಅಷ್ಟೇ ಒಂದೆರಡು ಕಪ್ ತೊಗೊಳ್ಳಿ. ಎರಡು ಕಪ್ ಅಂದರೆ ನಮ್ಮ ನಾಲ್ಕು ಜನಕ್ಕೆ ತೊಗೊತೀವಿ, ನಿಮಗೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ, ಎಷ್ಟು ಮಾಡ್ಕೊಬೇಕು ಅಷ್ಟು. ಸೊ ಇದನ್ನು ಏನು ಮಾಡಿ ಅಂದರೆ ನಾಲ್ಕನೇ ದಿನದಲ್ಲಿ ಇದನ್ನು ಇದನ್ನು ಅಷ್ಟೇ ಈ ಥರ ಇಲ್ಲಿ ಹಾಕೊಂಬಿಟ್ಟು ವಾಶ್ ಮಾಡ್ಕೊಳ್ಳಿ ಅದನ್ನು ನೀಟಾಗಿ ವಾಟ್ರಲ್ಲಿ ವಾಶ್ ಮಾಡ್ಕೊಂಡು ಇದು ನೀಟಾಗೆಲ್ಲ ತೊಳ್ಕೊಂಬಿಡಿ, ಹೆಂಗನಾಗಲಿ ಅದ್ರಲ್ಲಿ ಡಸ್ಟ್ ಗಿಸ್ಟ್ ಎಲ್ಲ ಇರುತ್ತೆ. ಬೆಸ್ಟ್ ಅಂದರೆ ಮಕ್ಕಳು ಮರಿ ಎಲ್ಲ ಕುಡಿತಾ ಇರ್ತಾರೆ. ಸೊ ವಾಶ್ ಮಾಡ್ಕೊಂಡು ಅದೇ ನಾಲ್ಕನೇ ದಿನ ನೀವು ಅದನ್ನೆಲ್ಲ ಕಾಳುಗಳನ್ನೆಲ್ಲ ಒಣಗಕ್ಕೆ ಹಾಕ್ತೀರಲ್ಲ, ಸೊ ಇದನ್ನು ಅದ್ರ ಜೊತೆನೇ ಒಣಗಕ್ಕೆ ಹಾಕ್ಬಿಡಿ. ಇದು ಒಂದಿನ ಒಣಗಿದ್ರೆ ಸಾಕು ನೀಟಾಗಿ, ಯಾಕೆಂದರೆ ಇದೇನು ಮೊಳಕೆ ಬಂದಿರಲ್ವಲ್ಲ, ಜಸ್ಟ್ ವಾಶ್ ಮಾಡಿರ್ತೀವಲ್ಲ, ಜಸ್ಟ್ ಅದಕ್ಕೋಸ್ಕರ ಒಣಗಲಿ ಅಂತ. ಯಾಕೆಂದರೆ ರುಬ್ಕೊಬೇಕಾರೆಲ್ಲ ಹಸಿ ಹಸಿ ಇದ್ದರೆ ನೀಟಾಗಿ ರುಬ್ಬಕ್ಕಾಗಲ್ಲ. ಸೊ ಈಗ ಇದನ್ನು ಅದ್ರ ಜೊತೆನೇ ಬಿಟ್ಬಿಟ್ರೆ ಅದು ಕಂಪ್ಲೀಟಾಗಿ ಒಣಗಿಕೊಳ್ಳುತ್ತೆ. ಅದು ನಾಲ್ಕನೇ ದಿನದಲ್ಲಿ ಅದು ಒಣಗಿಕೊಳ್ಳುತ್ತೆ. ಸೊ ಇದನ್ನು ಮಿಕ್ಸಲ್ಲೇ ತಗೊಳ್ಳಿ, ಏನು ಸಪ್ರೇಟಾಗಿ ಇಕ್ಬೇಕು ಅಂತ ಏನಿಲ್ಲ. ನಾಲ್ಕನೇ ದಿನ ಇದೆಲ್ಲ ಒಣಗಾದ್ಮೇಲೆ ನೋಡಿ ಫೈನಲಾಗಿ ಈ ಥರ ಬಂದಿದೆ. ಆ್ಯಕ್ಚುಲಿ ವೀಡಿಯೋ ಮಾಡೋಷ್ಟರಲ್ಲಿ ಮನೆಯೆಲ್ಲ ತೆಗೆದುಬಿಟ್ಟಿದ್ರು. ಸೊ ಇದು ನಾಲ್ಕನೇ ದಿನ ಕಂಪ್ಲೀಟಾಗಿ ಡ್ರೈ ಆಗಿರೋದು, ಓಕೆನಾ?
ಸೊ ಅದೆಲ್ಲ ಕಂಪ್ಲೀಟಾಗಿ ಡ್ರೈ ಆದಮೇಲೆ ಏನು ಮಾಡಿ, ಅದನ್ನು ಸ್ವಲ್ಪ ಸ್ವಲ್ಪ ಹುರ್ಕೊಳ್ಳಿ. ಬಾಣಲಿಲ್ಲ ಅಥವಾ ತವಾದಲ್ಲ ಯಾವುದ್ರಲ್ಲಿ ಬೇಕಾದ್ರಲ್ಲಿ ನೀಟಾಗಿ, ಬಟ್ ಹಸಿ ಹಸಿ ಸ್ಮೆಲ್ ಹೋಗಬೇಕು ಫುಲ್ ನೀಟಾಗಿ. ಅಂದರೆ ಅದು ಉರಿತಾ ಸ್ವಲ್ಪ ಮೆತ್ತಗಿರುತ್ತೆ, ಬಟ್ ಹುರಿದಾದ್ಮೇಲೆ ಅದು ಸ್ವಲ್ಪ ನೀವು ಆರಕ್ಕಿಕ್ಕಿ, ಆರಕ್ಕಿಕ್ಕಿದಾಗ ಅದು ಗಟ್ಟಿ ಫ್ಲೇವರ್ ಬರುತ್ತೆ. ಅಂದರೆ ಗಟ್ಟಿ ಅನಿಸುತ್ತೆ ಕಡಿಬೇಕಾದ್ರೆ, ಅಂದರೆ ಕರುಮ್ ಕರುಮ್ ಅಂತ ಫೀಲ್ ಆಗಬೇಕು ನಮ್ಗೆ ಅದು ಕಡಿಬೇಕಾದ್ರೆ. ಅಷ್ಟೊಂದು ಪ್ರಾಪರಾಗಿ ನೀವು ಒಣಗಿಸಿರ್ಬೇಕು, ಪ್ಲಸ್ ಅದನ್ನು ಬೆಂಕಿಲಿ ಹುರಿದಿರ್ಬೇಕು. ನೋಡಿ ಹಿಂಗೆಲ್ಲ ಕ್ಲೀನಾಗಿ ಎಲ್ಲ ಸೀಸಕ್ಕೆ ಹೋಗ್ಬಿಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದು ನೀಟಾಗಿ ಹುರಿರಿ ಕಾಳುಗಳನ್ನೆಲ್ಲ. ಸಾರಿ, ಹಸಿ ಇದ್ದಾಗ ನೋಡಿ ಈ ಕಲರ್ ಇರುತ್ತೆ. ಸೊ ಈಗ ಕಂಪ್ಲೀಟಾಗಿ ಸ್ವಲ್ಪ ಒಂದು ಹತ್ತು ನಿಮಿಷ ನೋಡಿ, ಹತ್ತು ನಿಮಿಷ ಅದು ಸ್ಟವಲ್ಲಿ ನೀಟಾಗಿ ಹುರಿದಿದ್ದಕ್ಕೆ ಈ ಕಲರ್ ಆಗಿದೆ, ಓಕೆನಾ. ಸೊ ಅದನ್ನು ಒಂದು ಪ್ಲೇಟಿಗೆ ಹಾಕೊಂಬಿಡಿ. ಪ್ಲೇಟಿಗೆ ಹಾಕೊಂಡು ಆರಾಕ್ಬಿಡಿ ಕ್ಲೀನಾಗಿ. ಅದನ್ನು ರುಬ್ಬೋ ಮುಂಚೆ ನೀಟಾಗಿ ಅದು ಆರಲಿ, ಆಯಿತಾ. ನೆಕ್ಸ್ಟ್ ಏನು ಮಾಡಿ, ಆ ಕಾಳೆಲ್ಲ ಹುರ್ಕೊಂಡಾದ್ಮೇಲೆ ಎಲ್ಲ ಕಾಳನ್ನು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಹುರ್ಕೊಳ್ಳಿ. ಜೀರಿಗೆನೂ ಅದಕ್ಕಿರಬೇಕು, ಅದೆಲ್ಲ ಗ್ಯಾಸ್ಟ್ರಿಕ್ ಪ್ರತಿಯೊಂದಕ್ಕೂ ಜೀರಿಗೆ ಒಳ್ಳೆಯದು, ಫ್ಲೇವರ್ಗೂ ಒಳ್ಳೆಯದು. ಅದಾದಮೇಲೆ ಜೀರಿಗೆ ಆದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಇದು ಗೋಡಂಬೆ ಅದನ್ನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಆಯಿತಾ. ಇದೂ ಅಷ್ಟೇ ನೀಟಾಗಿ ಹುರ್ಕೊಳ್ಳಿ ಬಾಣಲೀಲಿ. ಅದು ಅದು ಅಷ್ಟೇ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಬಟ್ ಓಕೆ, ಇದು ಅದು ಒಣಗಾದ್ಮೇಲೆ ಅದು ಕಟುಮ್ ಕಟುಮ್ ಅಂತ ಅನ್ನೋ ಥರ ಬರುತ್ತೆ ಇದು. ಬಟ್ ನೀಟಾಗಿ ಇದನ್ನು ಹುರ್ಕೊಬೇಕು ನೋಡಿ. ಇದು ಹಸಿದಾಗ ಈ ಥರ ಇರುತ್ತೆ ಕಲರು, ಫುಲ್ ಡ್ರೈ ಆದಾಗ ಫುಲ್ಲು ನೋಡಿ ರೋಸ್ಟ್ ಆದಾಗ ಈ ಥರ ಆಗುತ್ತೆ, ಓಕೆನಾ. ಇದನ್ನು ಅಷ್ಟೇ ಸೇಮ್ ಆರಾಗಿ ಬಿಟ್ಕೊಳ್ಳಿ ಒಂದು ಸ್ವಲ್ಪ ಹೊತ್ತು, ಆಯಿತಾ, ಒಂದು ತಟ್ಟೆಗೆ ಹಾಕೊಂಡು. ನೆಕ್ಸ್ಟ್ ಬಂದು ಬಾದಾಮಿನೂ ಅಷ್ಟೇ ಸೇಮ್ ಪ್ರೊಸೆಸ್. ನೀವು ಗೋಡಂಬಿನ ಯಾವ ಥರ ನೀವು ಹುರ್ಕೊಂಡ್ರೆ ಬಾದಾಮಿನೂ ಅಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಅದಕ್ಕೆ ಇಷ್ಟೇ ಬೇಕು ಅಷ್ಟೇ ಬೇಕು ಅಂತೇನಿಲ್ಲ. ಸೊ ನಾವು ಸ್ವಲ್ಪ ಜಾಸ್ತಿ ಹಾಕ್ತಿದ್ವಿ ಮನೇಲಿ, ಹಂಗೆ ಇತ್ತು. ಸೊ ಅದೂ ಅಷ್ಟೇ ಹಿಂಗೆ ಇದನ್ನು ಕ್ಲೀನಾಗಿ ನೋಡಿ ಯಾವ ಕಲರ್ ಇದ್ದಿದ್ದು ಯಾವ ಕಲರ್ ಆಯಿತು, ಚಟಪಟ ಚಟಪಟ ಅನ್ನೋ ತಂಗೆ ಉರಿತಾ ಇದ್ರೆ. ಸೊ ಇದನ್ನು ಹುರ್ಕೊಂಬಿಟ್ಟು ಅದೂ ಅಷ್ಟೇ ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ಎಲ್ಲ ಆರಬೇಕು, ನೀವೇನೇನು ಹುರ್ಕೊತೀರ ಈಗ ನಾನು ಹೇಳಿದ್ದು ಅದನ್ನೆಲ್ಲ ನೀಟಾಗಿ ಆರಬೇಕು. ನೀವು ಮಿಕ್ಸಿಗೆ ರುಬ್ಬೋದ್ಕಿಂತ ಮುಂಚೆ ಎಲ್ಲ ನೀಟಾಗಿ ಆರಿದ್ರೇ ಅದು ನೀಟಾಗಿ ಪೌಡ್ರ್ ಥರ ಬರುತ್ತೆ. ಆವಾಗ ಪ್ರತಿಯೊಂದಕ್ಕೂ ಅಂದರೆ ಪೌಡ್ರ್ ಥರ ಬಂದರೆ ನಿಮಗೆ ಥರ ಮಾಡ್ಕೊಂಡು ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಈಗ ಮಿಕ್ಸಿಗೂ ಅಷ್ಟೇ, ನೀವು ನೋಡಿ ಅದೇನು ಡ್ರೈ ಫ್ರೂಟ್ಸ್ ಇದೆ, ನೀವೇನೇನು ಹುರ್ಕೊಂಡಿದ್ದೀರಾ ಎಲ್ಲ ಒಟ್ಟಿಗೆ ಹಾಕೊಂಡು ಮಿಕ್ಸಲ್ಲೇ ನೀವು ಎಷ್ಟೆಷ್ಟು ಬೇಕು ಅಷ್ಟಷ್ಟು, ಆ ಮಿಕ್ಸಿ ಜಾರಿಗೆ ಎಷ್ಟೆಷ್ಟು ಹಿಡಿಯುತ್ತೆ ಅಷ್ಟಷ್ಟನ್ನ ಎಲ್ಲ ಒಟ್ಟಿಗೆ ಹಾಕೊಂಡು ರುಬ್ಕೊಳ್ಳಿ. ಅದಕ್ಕೇನು ಸಪ್ರೇಟಾಗಿ ಹಾಕಬೇಕು ಅಂತ ಏನೂ ಇಲ್ಲ. ಕಂಪ್ಲೀಟಾಗಿ ಏನೇನು ಬರುತ್ತೆ, ಏನೇನು ನೀವು ಯಾರು ಅಂದರೆ ಇದರಲ್ಲಿ ಒಣಗಿಸ್ಕೊಂಡಿದ್ದೀರಾ ಮತ್ತು ಗ್ಯಾಸಲ್ಲಿ ನೀವು ಹುರ್ಕೊಂಡಿದ್ದೀರಾ ಅದನ್ನೆಲ್ಲ ಒಟ್ಟಿಗೆ ಹಾಕಿ ರುಬ್ಬಿ, ಓಕೆನಾ. ನೀಟಾಗಿ ಎಷ್ಟು ರುಬ್ಕೊಳ್ಳಿ ಅಂದರೆ ನೋಡಿ, ನೋಡಿ ನೋಡಿ ಹಿಡೀತಿದೆಯಾ ಇಲ್ವೋ ಅಂತ ನೋಡ್ಬಿಟ್ಟು ನೋಡಿ ಇಷ್ಟು ನುಣ್ಣಗಾಗಲಿ, ಇಷ್ಟು ಆಗಲಿ ಬೇಕಾದ್ರೆ ಇದ್ರಿಗಿಂತ ಜಾಸ್ತಿ ನುಣ್ಣಗೆ ಮಾಡ್ಕೊಂಡ್ರೂ ನಡೆಯುತ್ತೆ. ನೋಡಿ ಆ ಥರ ಎಲ್ಲ ಸರಿ ಮಾಡ್ಕೊತಾ ಇರಿ. ಅದು ಎಣ್ಣೆ ಬಿಟ್ಕೊತಾ ಇರುತ್ತೆ, ಆ ಬಾದಾಮಿ ಇದೆಯಲ್ಲ ಅದು ಎಣ್ಣೆ ಬಿಟ್ಕೊತಾ ಇರುತ್ತೆ. ಬಟ್ ಎಲ್ಲ ಕಾಳಿರೋದ್ರಿಂದ ಅದು ಮಿಕ್ಸ್ ಆಗಿ ಚೆನ್ನಾಗಿರುತ್ತೆ. ಇದು ನೀವು ಪೌಡ್ರು ಬೇಕಾದ್ರೂ ಮಾಡ್ಕೊಬೋದು, ಮಕ್ಳಿಗೆ ಅದ್ರಲ್ಲಿ ಮುದ್ದೆ ಬೇಕಾದ್ರೂ ಮಾಡ್ಕೊಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಫೈನಲಾಗಿ ನೋಡಿ ಈ ಥರ ಪೌಡ್ರ್ ಆಗಿದೆ ಎಲ್ಲ ರುಬ್ಬಿದ್ಮೇಲೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಂದು ಡಬ್ಬಕ್ಕೆ ಹಾಕೊಂಬಿಟ್ಟು ಎತ್ತಿಕ್ಬಿಡಿ ನೆಕ್ಸ್ಟ್, ಓಕೆನಾ. ಸೊ ಇದನ್ನು ಯಾವ ಥರ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ ಬನ್ನಿ.
ಸೊ ನಿಮಗೆ ಎಷ್ಟು ಬೇಕು ಅಷ್ಟು ಪೌಡ್ರ್ ತೊಗೊಳ್ಳಿ. ಈಗ ನೋಡಿ ಎಕ್ಸಾಂಪಲ್, ನಾವು ಒಂದು ಎರಡು ಚಮಚ ಹಾಕ್ತಿದ್ದೀವಿ. ಅದೊಂದು ಗ್ಲಾಸ್ ನೀರು ಹಾಕಿದ್ರೆ ಬರೀ ಅರ್ಧ ಗ್ಲಾಸ್ ಮಾತ್ರ ನಮಗೆ ಸಿಗುತ್ತೆ. ನೋಡಿ, ಒಂದು ಗ್ಲಾಸ್ ನೀರು ಹಾಕ್ತಿದ್ದೀವಿ, ಓಕೆನಾ? ಅದಕ್ಕೆ ಯಾಕೆಂದರೆ ಇದು ನೀಟಾಗಿ ಹಸಿ ಹಸಿ ಸ್ಮೆಲ್ಲೆಲ್ಲ ಹೋಗೋಷ್ಟು ಬೇಯಿಸ್ಬೇಕು, ಓಕೆನಾ? ಆವಾಗ ಅದು ಬೇಯೋ ಟೈಮಲ್ಲಿ ನೀರೆಲ್ಲ ಸೀದೋಗಿ ನಿಮ್ಗೆ ಆ ಗ್ಲಾಸಲ್ಲಿ ಬರೀ ಅರ್ಧ ಗ್ಲಾಸ್ ಮಾತ್ರನೇ ಸಿಗುತ್ತೆ, ಆಯಿತಾ? ನೋಡಿ ಯಾವ ಥರ ಕಲರ್ ಬರ್ತಾ ಇದೆ ಇದು, ಚೆನ್ನಾಗಿದೆ ಇದು. ನೋಡಿ ಇದೆಲ್ಲ ನೀಟಾಗಿ ಕಾಳ್ದೇನು ಹಸಿ ಸ್ಮೆಲ್ ಇರುತ್ತೆ ಅದೆಲ್ಲ ಹೋಗಬೇಕು, ಅಷ್ಟೊಂದು ನೀಟಾಗಿ ಕುದಿಸ್ಬೇಕು. ಒಟ್ಟು ರಾಗಿ ಗಂಜಿ ಮಾಡ್ತೀರಲ್ಲ ಸೇಮ್ ಅದೇ ಥರನೇ ಇದಕ್ಕೆ ನೀವು ನೀಟಾಗಿ ಈ ಥರ ಎಲ್ಲ ಸ್ಪೂನ್ ಆಡಿಸ್ಕೊಂಡು ಅದು ಹಸಿ ಸ್ಮೆಲ್ ಹೋಗಿದೆಯಲ್ವ ಟೇಸ್ಟ್ ನೋಡ್ಕೊಂಡು ನೀವು ನೀಟಾಗಿ ಅದೆಲ್ಲ ಹಸಿ ಸ್ಮೆಲ್ ಹೋಗಿದ್ಮೇಲೆ ಒಂದು ಲೋಟ ನೀರಿದ್ದಿದ್ದು ಅರ್ಧ ಲೋಟ ಆಗೋಗಿರುತ್ತೆ, ಎಲ್ಲ ಸೀದೋಗಿರುತ್ತೆ. ಸೊ ಅದು ಫೈನಲಾಗಿ ನೋಡಿ ಈ ಥರ ಬರುತ್ತೆ. ನೋಡಿ ಇದು ಇನ್ನೂ ಕುದೀತಾ ಇದೆ, ಈ ಥರ ಬರುತ್ತೆ ಇದು. ನೋಡಿ ಇದು ಆಲ್ಮೋಸ್ಟ್ ಎಲ್ಲ ಸೀದಿದೆ ಆಲ್ಮೋಸ್ಟ್ ನೀರೆಲ್ಲ. ಸೊ ನಾವು ಟೇಸ್ಟ್ ನೋಡಿದಾಗ್ಲೂ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಿತ್ತು. ಸೊ ನೋಡಿ ಒಂದು ಗ್ಲಾಸ್ ತಾನೇ ನಾವು ನೀರು ತೊಗೊಂಡಿದ್ದು, ನೋಡಿ ಅರ್ಧ ಗ್ಲಾಸ್ ಮಾತ್ರ ಬಂತು. ಸೊ ಇದಕ್ಕಿನ್ನ ಅರ್ಧ ಗ್ಲಾಸ್ ನೀವು ಮಜ್ಜಿಗೆ ಬೇಕಾದ್ರೂ ಹಾಕೊಂಡು ಕುಡಿಬೋದು ಅಥವಾ ಹಂಗೂ ಬೇಕಾದ್ರೂ ಕುಡಿಬೋದು. ಎಲ್ಲ ಕುಡೀರಿ, ತುಂಬ ಹೆಲ್ದಿಯಾಗಿದೆ. Thank you so much.